Hi friend, good evening. ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮೈಸೂರು ವಿಜಯನಗರ 4 ಸ್ಟೇಜಿಗೆ ಬಂದಿದ್ದೀವಿ. ಅಲ್ಲಿ ಏನಕ್ಕೆ ಅಂತಂದರೆ ನಮ್ಮ ರಾಯನಿಗೆ ಹೇರ್ ಕಟ್ ಮಾಡಿಸೋದಕ್ಕೆ. ಅವನಿಗೆ ಒಂದು ವರ್ಷದಿಂದ ಕಟ್ ಮಾಡಿಸಿಲ್ಲ ಅನ್ನೋ ಥರ ಮ್ಯಾಟ್ ಥರ ಆಗ್ಬಿಟ್ಟಿತ್ತು ಕೂದಲು. ಅದಕ್ಕೆ ಕಟ್ ಮಾಡಿಸ್ಬಿಡೋಣ ಬೇಡ ಅಂತ ಅಂದ್ಬಿಟ್ಟು ಕರ್ಕೊಂಬಂದಿದ್ವಿ. ನೋಡಿ ಹೆಂಗೆ ಕೂತಿದ್ದಾನೆ ನಮ್ಮ ಮುದ್ದು ರಾಯಣ್ಣ. ಕರ್ಕೊಂಡು ಹೋಗ್ತಿದ್ವಿ. ನೋಡಿ, ಇದು OT full, ಇದು ಕ್ಲಿನಿಕ್ ಥರನೇ ಇತ್ತು, ಹಾಸ್ಪಿಟ್ಲ್ ಥರ. ಅಂದರೆ ಏನಾದ್ರು ಹುಷಾರಿಲ್ದಾರ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದವ್ರಿಗೆಲ್ಲ ಸೇಮು ಹಾಸ್ಪಿಟ್ಲ್ ಫೆಸಿಲಿಟಿ ಏನೇನಿದೆ ಎಲ್ಲ ಇತ್ತು. OT ಮತ್ತು IV line fluids ಎಲ್ಲ ಹಾಕೋ ಥರನೇ ಇತ್ತು ಬೆಡ್ಡೆಲ್ಲ. ಈಗ ಅನಸ್ತಿಷ್ಯ ಕೊಟ್ವಿ. ಅನಸ್ತಿಷ್ಯ ಕೊಟ್ಬಿಟ್ಟು ಗೊಬ್ಬರನ ಹೆಂಗೆ ಕರ್ಕೊಂಡು ಹೋಗ್ತೀವಿ ನೋಡಿರಿ. ಬೊಗಳ್ತಿದ್ದಾನೆ. ಅಲ್ಲಿ ಒಂದೆರಡು ಬೆಕ್ಕಂದು ಫೋಟೋ ಹಾಕಿದ್ರು, ಅದನ್ನು ನೋಡಿ ಬೊಗಳ್ತಾ ಇದ್ದ. ಸೊ ಹಂಗಾಗಿ
Incoming call from Komala RJ.
ಕರ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಮಲ್ಕೊಬಿಟ್ಟಿದ್ದಾನೆ ನೋಡಿ, ಒಂಥರ ಅಳುನೇ ಬಂದ್ಬಿಡ್ತು. ನಾಲ್ಗೆಲ್ಲ ಹೊರಗಡೆ ಹಾಕ್ಬಿಟ್ಟು ಫುಲ್ಲು ಅನ್ಕಾನ್ಷಿಯಸ್ ಥರ ಮಲಗ್ಬಿಟ್ಟಿದ್ದ, ಅಳುನೇ ಬಂದ್ಬಿಡ್ತು. ಇದು ನಮ್ಮ ಸೈಟು, ನಾವು 9 ವರ್ಷದಿಂದ ತೊಗೊಂಡಿದ್ದು. ಈಗ ಮನೆ ಕಟ್ಟಬೇಕು, ಇನ್ನೂ ಕಟ್ಟಿಲ್ಲ, ಕಟ್ತೀವಿ. ಇದು ನಮ್ಮ ರಾಯನ ಆಫ್ಟರ್ ಹೆಂಗೆ ಕಾಣಿಸ್ತಾನೆ ನೋಡಿ. ಗೊಬ್ಬರ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಿ. ಜೀರೋ ಕಟ್ ಮಾಡಿ ಫ್ರೆಂಡ್, ಹೀಗೆ ನೋಡ್ತಾ ಇರಿ ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್. ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ ಪ್ಲೀಸ್, ದಯವಿಟ್ಟು ಸಬ್ಸ್ಕ್ರೈಬರ್. Thank you.